ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel Latha's world. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿಂದು vlog ಏನಂತಂದರೆ, ಎರಡು ಮೂರು ದಿನದಿಂದ ನಾನು ಏನೇನು ಕೆಲಸಗಳು ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಎಲ್ಲ ಎರಡು ಮೂರು ದಿನದ vlog ನ ಒಂದೇ vlog ಲ್ಲಿ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ಈ ಸೋಫಾ ಕವರ್ ಎಲ್ಲ ತೆಗ್ದಿದ್ದೀನಿ, ತೊಳೆದಿದ್ದೀನಿ. ಸೊ ಈಗ ಎರಡು ಮೂರು ದಿನದ ನನ್ನ ದಿನದಿಂದ ನಾನು ಏನಾಗಿದೆ ಇದು ಅಂತ ಈ vlog ಲ್ಲಿ ತೋರಿಸ್ಲಿಕ್ಕೆ ಇಷ್ಟಪಟ್ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದೇನೆಂದರೆ, ಇವಾಗ ನಮ್ಮೂರ ಕಡೆ ಎಲ್ಲ ಅಮ್ಮನ ತೇರು ಅಂತ ಮಾಡ್ತಾರೆ. ಅಂದರೆ ಅಂತರಗಟ್ಟೆ ಅಮ್ಮನ ಜಾತ್ರೆ ಅಂತ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಫುಲ್ ಕ್ಲೀನಿಂಗ್ ನಡೀತಾ ಇದೆ, ಅದಕ್ಕೋಸ್ಕರ. ಸೊ ವಿಡಿಯೋ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ, ಎಲ್ಲದನ್ನು ಈ vlog ಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ, ಈಗ ಎರಡು ಮೂರು ದಿನ ಹಿಂದಿನ ದಿನದಿಂದ ಏನೇನಾಗ್ತಿತ್ತು ಅಂತ ನೋಡ್ಕೊಂಬರೋಣ.
ಏನು ಸಣ್ಣದಲ್ಲಿ ಇಳಿಸಿ ಅಲ್ವಾ?
ಹ್ಞೂ ಅಲ್ಲೂ ಇದಾವೆ ಇನ್ನೂ
ಒಡೆಯೋದೈತೆ.
ಅರ್ಧದಷ್ಟು ಒಡ್ಕಣವೆ ತಕಣವೆ.
ಹ್ಞೂ, ಎಷ್ಟು ಜನ ಬಂದವ?
ಹ್ಞೂ
ಹುಳ್ಳಿಕಾಳು ಎಷ್ಟು ಚೆನ್ನಾಗಿದ್ರೆ ನೋಡಿ.
ಇದು ಮೊನ್ನೆ ದಿನದ vlog. ಈ vlog ಲ್ಲಿ ಏನಂತಂದರೆ, ಸಂಜೆ ಅಮ್ಮರು ಹುಳ್ಳಿಕಾಳು ಸುಮ್ಮನೆ ಹಾಕಿದ್ರು ತೋಟದೊಳಗಡೆ. ಹುಟ್ಟಿದ್ರೆ ಚೆನ್ನಾಗಿ ಬಂದರೆ ಬರಲಿ, ಇಲ್ಲಾಂದ್ರೆ ಇಲ್ಲ ಅಂತ ಅಂದ್ಬಿಟ್ಟು ಉಳ್ಕ ಆಗಿದ್ರು, ಹುಳ್ಳಿಕಾಳು ಆ ಥರದ್ದನ್ನೇ ಬೇಕಿದ್ರು. ಬಟ್ ಚೆನ್ನಾಗಿ ಬಂದು ಹುಳ್ಳಿಕಾಳಾಗಿದ್ದಾವೆ ಒಂದು ಸ್ವಲ್ಪ ಮನೆ ಪೂರ್ತಕ್ಕಾಗೋ ಥರ. ಸೊ ಹಾಗಾಗಿ ಅದು ಅಚ್ಚುಕಟ್ಟು ಮಾಡ್ತಾಯಿದ್ರು. ಸೊ ನಾನು ಅವ್ರ ಜೊತೆಗೆ ಕ್ಲೀನ್ ಮಾಡಿಕೊಡ್ಲಿಕ್ಕೆ ಅಂತ ಹೋಗಿದ್ದೆ. ನಾನು ತೂರಬೇಕು, ತೂರೋದು ಕಲಿತೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಎತ್ತುತ್ತಾ ಇದ್ದೆ, ನಂಗೆ ಬರ್ತಾ ಇರಲಿಲ್ಲ. ಆದರೂ ಟ್ರೈ ಮಾಡಿದೆ ಅಷ್ಟೇ. ಆಮೇಲೆ ಅಮ್ಮನೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು, ಅಪ್ಪಾಜಿ ಅಮ್ಮ ಎಲ್ಲ ಫುಲ್ ನೀಟಾಗಿ ಅದನ್ನೆಲ್ಲ ಸೈಡಿಗೆ ಗುಡಿಸ್ಕೊಂಡು ಕಾಳನ್ನೆಲ್ಲ ಅಚ್ಚುಕಟ್ಟು ಮಾಡ್ಕೊಂಡು ಮನೆಗೆ ತೊಗೊಂಡು ಬಂದರು. ಅದಾದ ನಂತರ ನೆಕ್ಸ್ಟು ನಾನು ನಮ್ಮ ಮನೆಯವ್ರ ಅಣ್ಣನ ಟ್ಯಾ ಸಣ್ಣದು ಟ್ಯಾಕ್ಟ್ರಿ ಇತ್ತು. ಸೊ ಆ ಟ್ಯಾಕ್ಟ್ರಿನ ನಾನೇ ಹೊಡ್ಕೊಂಬಂದೆ ಬಸ್ ಸ್ಟ್ಯಾಂಡಿಂದ. ನೆಕ್ಸ್ಟು ಅದೆಲ್ಲ ಕೆಲಸ ಮುಗಿಸಿ ಸಂಜೆ ಅಂದರೆ ನೈಟು ನಮ್ಮ ಅತ್ತೆಯವ್ರ ಮನೆಯಲ್ಲಿ, ನಮ್ಮೂರ ಪಕ್ಕದಲ್ಲಿ ಉರುಕ್ನಳ್ಳಿ ಚೌಡಮ್ಮ ಅಂತ ಲಾಸ್ಟ್ vlog ಲ್ಲಿ ಹೇಳಿದ್ದೆ. ಸೊ ಅವ್ರ ಆ ದೇವ್ರನ್ನ ಮನೆಗೆ ಕರ್ಕೊಂಬಂದಿದ್ರು. ಅವ್ರು ಗೃಹ ಪ್ರವೇಶ ಮಾಡ್ದಾಗ ಕರ್ಕೊಂಡು ಬಂದಿರಲಿಲ್ಲ. ಸೊ ಹಾಗಾಗಿ ಈಗ ಫ್ರೀ ಇತ್ತು ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ರು. ಅದಕ್ಕೆ ಅಂತ ಅಂದ್ಬಿಟ್ಟು ಕರ್ಗೇಡ್ ಮಾಡ್ತಾ ಇದ್ದೀವಿ ಎಲ್ಲ ಸೇರಿಕೊಂಡು. ಎಲ್ಲರೂ ಎಲ್ಲರೂ ಸೇರಿ ಹೋಳಿಗೆ ಎಲೆ ಉದ್ದೋದು, ತುಂಬೋದು, ಹೂರಣ ಎಲ್ಲ ಮಾಡ್ತಾಯಿದ್ರು. ಸೊ ನಾನು ಕೂತ್ಕೊಂಡು ಕರಿತಾ ಇದ್ದೆ.
ಆಮೇಲೆ ನಮ್ಮ ಅಣ್ಣಂದರು ತಮ್ಮಂದ್ರೆಲ್ಲ ಇರ್ತಾರಲ್ಲ, ಎಲ್ಲರೂ ಸೇರಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೋತಾ ಮಾತಾಡ್ಕೊಂತ ತಮಾಷೆ ಮಾಡ್ಕೊಂತ ಕರಿಗಡುಬು ಕರಿತಾ ಇದ್ದೆ. ಸೊ ಚೆನ್ನಾಗಿತ್ತು. ನೆಕ್ಸ್ಟು ಏನಂದರೆ ಒಳಗಡೆ ಭಜನೆ ಮಾಡ್ತಾಯಿದ್ರು. ನಮ್ಮ ಕಡೆ ಈ ರೀತಿ ದೇವ್ರನ್ನೆಲ್ಲ ಕರೆಸಿದ್ರೆ ನೈಟೆಲ್ಲ ಭಜನೆ ಮಾಡ್ತಾರೆ. ಹಾಗೆ ಸುಮ್ಮನೆ ಭಜನೆ ಮಾಡ್ತಿರೋದು ಒಂದೆರಡು ಸ್ವಲ್ಪ ವಿಡಿಯೋ ಕ್ಲಿಪ್ ಹಾಕ್ತೀನಿ.
ಪಾರ್ವತಿ ನೀನ ಬಿಡಿ, ನಿಮ್ಮ ತಾತ ಬೇಡ. ಈಗ ಅವನು ಸರಿ ಬಿಡ್ತಾನೆ, ನೀನು ಸರಿ ಬಿಡ್ತೀನಿ.
ಕಲ್ಬಳ್ಳುಳ್ಳಿ
ಕೊಟ್ಟ ಕಟ್ಟಲ್ಲೇ ಕಣ್ಣಿಲ್ಲದ ಮುತ್ತಿಗೆ ಅಂತ.
ಕಣ್ಣಿಲ್ಲದ ಕುರುಡಿಗೆ ಕಲ್ಬಂಡುರುಳಿ ಕೊಟ್ಟಲ್ಲೆ, ಕಲ್ಬಂಡುರುಳಿ ಕೊಟ್ಟದ್ರಿಂದ
ಯಾರಿಗೆ ಕೊಟ್ಟೆ?
ಕಣ್ಣು ಮುತ್ತಿಗೆ.
ಕಂಕಲ್ಲಾಡ ಕಂದನಲ್ಲೇ.
ಕಣ್ಣು ಮುದುಕಿಗೆ.
ಹಾ, ಅದೇ ಹೇಳಿದ್ದು.
ಕಣ್ಣಿಲ್ಲದ ಮುದುಕಿಗೆ.
ಆಮೇಲೆ ಅತ್ತೆ, ಆಮೇಲೆ ಮಾವ. ಪೆನ್ನು ಕೊಡ್ತೀನಿ, ಕೊಡ್ತೀನಿ.
ಕುದುರೆ ಸಂತೆ ಬಾಳ್ವೆ ಮಾಡಿದಳು ದೇವರಟ್ಟಿ ಮಲ್ಲಮ್ಮ. ಅತ್ತಿಗೆ ಯಾರು ಪಲ್ಲಂಗ ಬೈದು ಬಿಡಲಿ ಮಲನ ಧ್ಯಾನ. ಗಂಡನ ಕೂಡಿ ಸಂತೆ ಬಾಳ್ವೆ ಮಾಡಿದಳು ದೇವರಟ್ಟಿ ಮಲ್ಲಮ್ಮ. ಅತ್ತಿಗೆ ಎಲ್ಲಾರು ಪಲ್ಲಂಗ ಬೈದು ಬಿಡಲಿ ಮಲನ ಧ್ಯಾನ. ಶ್ರೀಶೈಲ ಎಂಬ ಪರ್ವತ.
ನಮ್ಮ ಕಡೆ ಎಲ್ಲ ಈ ದೇವ್ರು ತುಂಬ ಪರ ಪವರ್ಫುಲ್ಲು. ಸೊ ಹಾಗಾಗಿ ಕರ್ಕೊಂಬರ್ತಾ ಇರ್ತಾರೆ ಆಗಾಗ್ಗೆ ಯಾವಾಗಲಾದ್ರು ಒಬ್ಬೊಬ್ಬರು. ಅವರು ಒಳಗಡೆ ನಡುಮನೇಲಿ ದೇವ್ರು ಕೂರಿಸ್ಕೊಂಡು ಭಜನೆ ಎಲ್ಲ ಮಾಡ್ತಾಯಿದ್ರು. ನಾವು ಹಿಂದೆಗಡೆ ಒಂದು ರೂಮಲ್ಲಿ ಕರ್ಗಡುಬನ್ನೆಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊತಾ ಇದ್ವಿ. ಸೊ ಏನಕ್ಕೆ ಅಂತಂದರೆ ನಾಳೆ ಮರುದಿನ ನಾವು ನೆಕ್ಸ್ಟು ಅಣ್ಣ ತಮ್ಮಗಳ ಮನೆಗೆ ಪರಿಚಯದವ್ರಿಗೆಲ್ಲ ಹೇಳ್ಬಿಟ್ಟು ಊಟಕ್ಕೆ ಹಾಕಿಸ್ತೀವಿ. ಹೋಳಿಗೆ ಊಟ, ದೇವ್ರು ಬಂದಿರುತ್ತಲ್ವ, ಎಡೆ ಮಾಡಿರ್ತೀವಿ. ಸೊ ಹಾಗಾಗಿ ಊಟಕ್ಕೆ ಹೇಳಿರ್ತೀವಿ, ಅದಕ್ಕೋಸ್ಕರ ಕರ್ಗಡುಬು ಮಾಡ್ತಾಯಿದ್ವಿ. ಸೊ ಇದೆಲ್ಲ ಮುಗ್ದು ಇದನ್ನೆಲ್ಲ ಮುಗಿಸೋ ಅಷ್ಟರಲ್ಲಿ ತುಂಬಾ ಟೈಮ್ ಆಗೋತು. ಹನ್ನೊಂದು ಗಂಟೆ ಆಯಿತು. ನಾವೆಲ್ಲ ಹೋಳಿಗೆ ಕರ್ಗಡುಬನ್ನೆಲ್ಲ ಕರೆದು ಫುಲ್ ಮುಗಿಸೋ ಅಷ್ಟೊತ್ತಿಗೆ ಲಾಸ್ಟಿಗೆ ಬೋಂಡ ಬಜ್ಜಿ ಅಂತ ಅಂದ್ಬಿಟ್ಟು ಎಲ್ಲ ಮಾಡ್ಕೊಂಡು ತಿಂದ್ವಿ. ಹುಡುಗರೆಲ್ಲ ಇದ್ವಿ ಅಲ್ವಾ, ಸೊ ಹಂಗಾಗಿ ಅದಕ್ಕಷ್ಟೇ. ನೆಕ್ಸ್ಟ್ ಡೇ ಇಲ್ಲೇ ಊಟಕ್ಕೆ ಹೇಳಿದ್ರಲ್ವ, ಸೊ ಹಾಗಾಗಿ ಲೇಟ್ ಆದರೂ ನಡೆಯುತ್ತೆ ಅಂತ ಪರವಾಗಿಲ್ಲ ಅಂತ ಮಾಡ್ಕೊಂಡು ಕೂತ್ಕೊಂಡ್ವಿ. ಸೊ ನಮ್ಮ ಮನೆಯವರು ಬಂದಿದ್ರು ಕರ್ಕೊಂಡು ಹೋಗ್ಲಿಕ್ಕೆ ಅಂತ. ಹೊರಟ್ವಿ ನಾವು, ಟೈಮ್ ಆಯಿತು ಅಂದ್ಬಿಟ್ಟು. ಇವಾಗ ನೆಕ್ಸ್ಟ್ ಡೇ ಇಂದ vlog ನ ಕಂಟಿನ್ಯೂ ಮಾಡ್ತೀನಿ.
ರೀ, ಎಲ್ಲಿ ಹೂವಾಗಿತ್ತೆ ಅಂದಲ್ಲ, ಹೂವಾಗಿದಾವೆ ಅಂದಲ್ಲ, ನೀನು ಹಾಡು ಆಫ್ ಮಾಡಿ ಇಲ್ಲಿ.
ಬಂದೆ ಟೊಮೊಟೊ ಗಿಡದ ಹತ್ರ. ಇವ್ರು ಇನ್ನೊಂದು ಏನು ಹೇಳ್ತಿದ್ದಾರೆ ಅಂದರೆ, ಹಾಕಿ ಹದಿನೈದು ದಿವಸನೂ ಆಗಿಲ್ಲ ಹೂವು ಆಗ್ತಿದ್ದಾವೆ ಅಂತ ಅಂದರು. ಹೌದು ಫ್ರೆಂಡ್ಸ್, ನಿಜ ಅವ್ರು ಹೇಳಿದ್ದು. ಎಷ್ಟು ಬೇಗ ಹೂವು ಆಗ್ತಿದ್ದಾವೆ ನೋಡಿ. ಅದು ಹೂವು ನಿಲ್ಲಲ್ಲ ಅಂತ ಅನ್ಕೋತೀನಿ, ಇಷ್ಟು ಬೇಗ ಆಗ್ತಿರೋದು. ಉದ್ರಿ ಹೋಗ್ತವೆ ಅನಿಸುತ್ತೆ. ನೋಡಿ ಚೆಂಡು ಹೂವಿನ ಗಿಡ ಎಲ್ಲ ಎಷ್ಟು ಚೆನ್ನಾಗಾಗಿದೆ. ನೋಡಿ ಇಲ್ಲೊಂದು ಗಿಡ ಹೂವು ಐತೆ. ಔಷಧಿ ಹೊಡೆಯೋದು ಆಯ್ತಂತೆ. ಸೊ ಹೋಗೋಣ, ಅವರೇ ನನ್ನ ಊರೊಳಗಡೆ ಮತ್ತೆ ಮನೆಗೆ ಬಿಡ್ತಾರೆ. ಅಲ್ಲೇ ಊಟ ಮಾಡ್ಕೊಂಡು ಅವರು ಕೆಲ್ಸಕ್ಕೆ ಹೋಗ್ಬೇಕು ಅನ್ಸುತ್ತೆ ಹೊರಗೆ. ಸೊ ಇವಾಗ ಹೊರಡ್ತೀವಿ ಊರೊಳಗಡೆ.
ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದ ತಕ್ಷಣ ಔಷಧಿ ಹೊಡಿಯೋಕೆ ಹೋಗಿದ್ರು ಟೊಮೊಟೊ ಗಿಡಕ್ಕೆ. ಸ್ವಲ್ಪ ದಟ್ ದಷ್ಟಪುಷ್ಟವಾಗಿ ಬರಲಿ ಅಂತ ಅಂದ್ಬಿಟ್ಟಷ್ಟೆ. ಅದಾದ ನಂತರ ನೆಕ್ಸ್ಟು ಊರೊಳಗಡೆ ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಸೊ ಧೂಳು ಹೊಡಿಲಿಕ್ಕೆ ಶುರು ಮಾಡಿದ್ವಿ. ಅವ್ರ ಪಾಪ ಧೂಳೆಲ್ಲ ಹೊಡ್ಕೊಟ್ಬಿಟ್ಟು ಕೆಲ್ಸಕ್ಕೆ ಹೋದರು. ಅದಾದ ನಂತರ ನಾನೆಲ್ಲ ಹೊರಗಡೆ ಇಟ್ಕೊಂಡು ಸೊ ಪಾತ್ರೆಗಳ್ನೆಲ್ಲ ಬೆಳ್ಕೊಂಡೆ. ನಾನೊಂದು ಕಡೆಯಿಂದ ಪಾತ್ರೆ ಬೆಳಗೋದು, ಒಳಗಡೆ ಇರೋ ಬಾಕ್ಸ್ನೆಲ್ಲ ಆಚೆ ತಂದ್ಬಿಟ್ಟು ಒರ್ಸೆಲ್ಲ ಇಟ್ಟು ಎಲ್ಲ ಆಲ್ಮೋ ಒಳಗಡೆ ಏನೇನಿತ್ತು ಆಲ್ಮೋಸ್ಟ್ ಎಲ್ಲ ಆಚೆ ಇಟ್ಬಿಟ್ಟಿದ್ದೀನಿ. ಅವ್ರು ಧೂಳು ಹೊಡ್ ಅಟ್ಟದ ಮೇಲಿನ ಧೂಳು ಹೊಡ್ಕೊಟ್ಬಿಟ್ಟು ಹೋಗಿದ್ದಾರೆ ಅರ್ಧ ಬರ್ಧ. ಮಿಕ್ಕಿದ್ದು ನಾನೇ ಹೊಡೆದು ಜೋಡಿಸ್ಬೇಕಷ್ಟೆ. ಸೊ ತೋರಿಸ್ತೀನಿ ನಾನಿವಾಗ ಯಾವ್ಯಾವ ರೀತಿ ಎಲ್ಲ ಹೊರ್ಗಡೆ ಇಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಏನಕ್ಕೆ ಕ್ಲೀನ್ ಮಾಡ್ತಿದ್ದೀವಿ ಅಂತ ಅಂತಂದರೆ, ಸೊ ಸುಮಾರು ದಿನ ಆಗಿತ್ತು ಧೂಳು ಹೊಡಿದಲೆ. ಅದು ಅಲ್ದಲೆ ಈ ಅಮ್ಮನ ಹಬ್ಬ, ಅಂತರಘಟ್ಟೆ ಅಮ್ಮನ ಜಾತ್ರೆ ಅಂತಂದರೆ ನಮ್ಮ ಕಡೆಯಲ್ಲೆಲ್ಲ ಆಲ್ಮೋಸ್ಟ್ ಧೂಳು ಹೊಡಿತಾರೆ. ಸೊ ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ರೆ ಒಂದ್ಸರಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಫುಲ್ ಎಲ್ಲ ತೆಗ್ದು ರೂಮಿಂದು, ಅಡುಗೆ ಮನೆದು, ನಡುಮನೆದು ಎಲ್ಲ ತೆಗ್ದು ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಹೊಸ್ದಾಗಿ ಜೋಡಿಸ್ಬೇಕು. ಎಲ್ಲ ನೆಲ ಗಿಲ ಎಲ್ಲ ಒರೆಸ್ಬಿಟ್ಟಿದ್ದೀನಿ ಆಲ್ರೆಡಿ. ಸಂಜೆ ಅಷ್ಟರಲ್ಲಿ ಮ್ಯಾಕ್ಸಿಮಮ್ ಕ್ಲೀನಿಂಗ್ ಎಲ್ಲ ಮುಗ್ದಿತ್ತು. ಸೊ ಏನಂದರೆ ನಾವು ನಮ್ಮ ಅತ್ತೆ ಮನೆಯವ್ರಿಗೆ ಹೋಗಿದ್ವಲ್ಲ, ಅವ್ರು ಮೊನ್ನೆ ತಾನೇ ಡ್ರೆಸ್ಸಿಂಗ್ ಟೇಬಲ್ ತೊಗೊಂಬಂದಿದ್ರು, ಇಷ್ಟ ಆಯಿತು. ಸೊ ಅದಕ್ಕೆ ಸುಮ್ಮನೆ ಹೇಳ್ತಾ ಇದ್ದೆ ಇವ್ರಿಗೆ, ಸರಿ ಬಾ ಆಗಿದ್ರೆ ನೋಡ್ಕೊಂಬರೋಣ, ನಿಂದೇ ಅಲ್ವಾ ದುಡ್ಡು, ನಂದೇನು ಖರ್ಚಿಲ್ಲ ಅಂತ ಅಂದ್ಬಿಟ್ಟು ಬಾ ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು. ಈ ರೀತಿ ಸೋಫಾ ಅಂಗಡಿ, ಮಂಚ ಎಲ್ಲ ಇರುತ್ತಲ್ಲ ಆ ಅಂಗಡಿಗೆ. ಸೊ ಅವಲ್ಲಿ ನಾವಲ್ಲಿ ನೋಡೋಕೆ ಹೋಗಿದ್ದೆ ಒಂದು, ಅಲ್ಲಾಗಿದ್ದೆ ಒಂದು. ಏನೋ ತೊಗೊಳಕ್ಕೆ ಹೋಗಿ ಇನ್ನೇನೋ ತೊಗೊಂಡು ಬಂದ್ವಿ, ಹಾಗಾಯಿತು.
ಇದೆಷ್ಟಂತ ಕೇಳಬೇಕಿತ್ತು ರೀ. ಅಲ್ಲ ನೋಡೋಣ, ಸಖತ್ತಾಗೈತಲ್ವ?
ಹ್ಞೂ
ಇದ್ರಾಗೆ ಡ್ರೆಸ್ಸಿಂಗ್ ಟೇಬಲ್ ಥರನೂ ಇದೆ ನೋಡಿಲ್ಲಿ ಅಲ್ಲ?
ನಿಮಿಷಣ ಅಂಗಡಿ ಬಂದಿದ್ದೆ, ಬಾ.
ಏ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅಷ್ಟೇ ಇರೋದು.
ಬಂದಿದ್ದೆ, ಟೇಬಲ್ಗಳು ಹಾಕೋಣ ನಿನಗೆ ಸಕ್ಕತ್ತಲ್ಲ, ಹೋಗಿ ಬೇಡ ಸುಮ್ಮನೆ ಇನ್ನೊಂದು ದಿವ್ಸ ಬರ್ತಾ ತಗೊಂಡೋಗೋಣಂತೆ ಅಂತ ಕಳಿಸಿದ್ದೆಪ್ಪ.
ಯಾವುದಕ್ಕೆ ಟೇಬಲ್?
ಹ್ಞೂ, ಟೇಬಲ್ಗಳ ಈ ಥರ ಇದ್ದು ಹಾಕಿ ಕೇಳಿದೆ, ಚಿಕ್ಕ ರೇಟಿಗೆ ಕೊಡ್ತಾನಪ್ಪ.
ಹಾಂ, ಇದು ಈ ಥರದ್ದು ಪಟ್ಟಿ ಇರೋದನ್ನೇ ತಗೋಬಾರ್ದು, ಈ ಥರದ್ದು ತಗೋಬೇಕು ಸುಮ್ಮನೆ ಅಲ್ವಾ?
ಆಯ್ತು
ಚೆನ್ನಾಗಿ.
ನೋಡ್ದೆ ಮಗ,
ಹ್ಞೂ,
ಮಿರರ್ ಎಲ್ಲಿದೆ?
ಇದೇನಿದೆ ಮಿರರು? ಇದು ಮಿರರು, ಬಟ್ ಅದರಲ್ಲಿ ಒಂದು ಸ್ವಲ್ಪ ದೊಡ್ಡ ಮಿರರ್ ಐತಿ.
ಮಿರರ್ ಅಲ್ಲ ಮದು,
ಹ್ಞೂ, ನೀಟಾಗಿ ನೋಡಷ್ಟೇ. ಆಮೇಲೆ ಅದರಲ್ಲಿ ಫುಲ್ ಕಬೋರ್ಡು ಚೆನ್ನಾಗಿತ್ತು, ಇದು ಕವರ್ ಆಯ್ತು ಫುಲ್ಲು, ಏನು ಒಳಗೆ ಹೋಗ್ದಿರೋ ಥರ ಅಲ್ಲ. ನಿಂಗೆ ಯಾವ್ದು ಬೆಟ್ರ್ ಅನ್ಸುತ್ತೆ?
ನೀನು ಯಾವ್ದು ಇಷ್ಟಪಡ್ತೀಯ ಅದು ನಾನು ನಾನು ಇಷ್ಟಪಡ್ತೀನಿ.
ಆ್ಯಕ್ಚುಲಿ ಏನಂದರೆ ನಾವು ಡ್ರೆಸ್ಸಿಂಗ್ ಟೇಬಲ್ ಮಾತ್ರ ನೋಡಲಿಕ್ಕೆ ಅಂತ ಹೋಗಿದ್ದು. ಅಲ್ಲಿ ಹೋಗಿ ನೋಡಿದ್ರೆ ಡ್ರೆಸ್ಸಿಂಗ್ ಟೇಬಲ್ಗಿಂತ ಈ ಟಿ ವಿ ಸೋಕೇಶ್ ಚೆನ್ನಾಗಿತ್ತು. ನಮ್ಮ ಟಿ ವಿ ಹಂಗೆ ಗೋಡೆಗೆ ಫಿಕ್ಸ್ ಮಾಡಿದ್ದಿರ್ವಲ್ಲ, ಸೊ ಹಾಗಾಗಿ ಟಿ ವಿ ಸೋಕೇಶು ಆಗುತ್ತೆ, ಡ್ರೆಸ್ಸಿಂಗ್ ಟೇಬಲ್ಲು ಸಿಕ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಎರಡನ್ನೂ ತೊಗೊಂಡ್ವಿ. ಜೊತೆಗೆ ಅದೊಂದು ಟೇಬಲ್ ತೊಗೊಂಡ್ವಿ, ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅಷ್ಟೆ. ಸೊ ಎಲ್ಲ ಹಾಕ್ಕೊಂಡು ಆಟೋದಲ್ಲಿ, ನಮ್ಮೂರದೇ ಆಟೋ, ಸೊ ಹಾಗಾಗಿ ಅದೇ ಆಟೋದಲ್ಲಿ ಕರ್ಸ್ಕೊಂಡು ಹಾಕ್ಕೊಂಡು ಬಂದ್ವಿ ಮನೆಗೆ.
ಫುಲ್ ಈ ಗೋಡೆ ತುಂಬಾ ಆಗೋಗ್ಬಿಡ್ತಲ್ರಿ ಇದು ಅಲ್ಲ? ಫುಲ್ ಜಾಗ ತಿಂತಿತ್ತು ನೋಡಿ, ಕರೆಕ್ಟಾಗಿ ಗೋಡೆ ಕರೆಕ್ಟಾಗಿ ಕಟ್ಟಿದೀವಿ. ಇದೊಂದು ಟೇಬಲ್ ಹತ್ಲ ಒಳಕಿಡು. ದಿಂಬು ದಿಂಬುಗಳು ಚೆನ್ನಾಗಿದಾವಲ್ಲ.
ನನ್ನ ತಮ್ಮ ಕೂಡ ಬಂದು ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೋದ. ಅದಾದ ನಂತರ ನೆಕ್ಸ್ಟು ನಾವು ಟಿ ವಿನ ಸೋಕೇಶ್ ಒಳಗಡೆ ಟಿ ವಿನ ಫಿಕ್ಸ್ ಮಾಡಿ ಕೊಟ್ಟರು. ಅದಾದ ನಂತರ ನೆಕ್ಸ್ಟು ನಾನೇನು ಕೆಲಸ ಮಾಡ್ತಿದ್ದೀನಿ,
ಸೊ ಫೈನಲಿ ಏನು ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ಡಬಲ್ ಸೈಡ್ ಟೇಪ್ ಇಟ್ಕೊಂಡು ಟಿ ವಿನ ಫಿಕ್ಸ್ ಮಾಡಿದ್ವಿ ಸೋಕೇಶ್ ಒಳಗಡೆ. ಚೆನ್ನಾಗಿ ಕಾಣಿಸ್ತಿದೆ. ಅದಕ್ಕೆ ಏನಂದರೆ ಈ ರೀತಿ ಲೈಟ್ ಬರುತ್ತಲ್ವಾ, ಈ ಲೈಟ್ನ ಈ ರೀತಿ ಫಿಕ್ಸ್ ಮಾಡ್ತಾ ಇದ್ದೀನಿ ಟಿ ವಿ ಸುತ್ತ, ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ಒಂದು ಸರಿ ತೋರಿಸ್ತೀನಿ ಇರಿ ಒಂದು ನಿಮಿಷ.
ಈ ರೀತಿ ಅರ್ಧ ಫಿಕ್ಸ್ ಮಾಡಿದ್ದೀನಿ. ಸೊ ಇನ್ನು ಮಿರರ್ಗೂ ಈ ಕಡೆ ಸೈಡ್ ಮಿರರ್ ಇದೆ ಅಲ್ವಾ, ಸೊ ಅಲ್ಲಿಗೂ ಫಿಕ್ಸ್ ಮಾಡಬೇಕು. ಸೊ ಅದನ್ನೇ ಟ್ರೈ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಸೊ ಫೈನಲ್ ಫುಲ್ ಫಿಕ್ಸ್ ಮಾಡಿದ್ಮೇಲೆ ತೋರಿಸ್ತೀನಿ ಯಾಕೆ ಯಾವ ಥರ ಕಾಣಿಸ್ತಿದೆ ಅಂತ. ಫೈನಲಿ ಫಿಕ್ಸ್ ಮಾಡಿದೆ ಫ್ರೆಂಡ್ಸ್, ಯಾವ ಥರ ಕಾಣ್ತಿದೆ ಅಂತ ನೋಡೋಣ. ಈ ಥರ ಕಾಣಿಸ್ತಿದೆ, ಚೆನ್ನಾಗಿ ಅನ್ನಿಸ್ತಿದೆ. ಸೊ ಇದು ಇವತ್ತಿನ ಎರಡು ಮೂರು ದಿನದ್ದು ಸೇರಿ ಈ ವ್ಲಾಗಲ್ಲಿದೆ. ಸೊ ಈ vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.